Hi friends, welcome to Krishna`s kitchen. ಇವತ್ತಿನ ರೆಸಿಪಿ ಮಂಡಕ್ಕಿ ಒಗ್ಗರಣೆ. ಇದು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಐದೇ ನಿಮಿಷದಲ್ಲಿ ಈಸಿಯಾಗಿ ರೆಡಿಯಾಗತಕ್ಕಂಥ ಒಂದು ಟಿಫನ್. ಹಾಗೆಯೇ ಮಾಡುವ ವಿಧಾನ ನೋಡೋಣ ಬನ್ನಿ. ನೋಡಿ, ಈಗ ನಾವೊಂದು ಸ್ಟವ್ನ ಆನ್ ಮಾಡಿ ಸ್ಟವ್ ಮೇಲೆ ಒಂದು ಕಡಾಯಿನ ಇಟ್ಟಿದ್ದೀವಿ. ಕಡಾಯಿ ಬಿಸಿಯಾಗಿದ್ದ ತಕ್ಷಣ ಈಗ ಅದಕ್ಕೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆನೂ ಹಾಕಿದ್ದೀವಿ. ಹಾಗೆಯೇ ನೋಡಿ, ಈಗ ಎಣ್ಣೆ ಬಿಸಿಯಾಗಿದೆ. ಈಗ ನಾವು ಅದಕ್ಕೆ ಹಾಫ್ ಸ್ಪೂನಷ್ಟು ಸಾಸಿವೆ, ಹಾಗೆಯೇ ಸ್ವಲ್ಪ ಕಡಲೆ ಬೀಜ ಹಾಕ್ಬಿಟ್ಟು ನೋಡಿ, ಈಗ ಒಂದೆರಡು ನಿಮಿಷ ಇದನ್ನು ಕಡಲೆ ಬೀಜನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಕಡಲೆ ಬೀಜ ಕಲರ್ ಚೇಂಜ್ ಆಗೋ ತನಕ ಫ್ರೈ ಆಗಿದೆ. ಮತ್ತು ನಾವು ಅದಕ್ಕೆ ಹೆಚ್ಚಿಟ್ಟಿಟ್ಕೊಂಡಿರತಕ್ಕಂಥ ಒಂದು ಐದರಿಂದ ಆರು ಹಸಿ ಮೆಣಸಿನ್ಕಾಯಿನೂ ಸಹ ಸೇರಿಸಿದ್ದೀವಿ. ಹಾಗೆಯೇ ಹಸಿ ಮೆಣಸಿನ್ಕಾಯಿನೂ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಮತ್ತು ನಾವು ಕರ್ಬೇವಿನ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಸಹ ಹಾಕಿದ್ದೀವಿ. ನೋಡಿ, ಈಗ ಈರುಳ್ಳಿನೂ ಸಹ ಸೇರಿಸಿದ್ದೀವಿ. ಈಗ ಇದು ಈರುಳ್ಳಿ ಎಣ್ಣೆಯಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಆಗಬೇಕು. ಇದನ್ನು ಈ ರೀತಿಯಾಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ಈರುಳ್ಳಿನ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಮಿಕ್ಸ್ ಮಾಡ್ಕೊತಾ ಇರಬೇಕು. ನೋಡಿ, ನಾವು ಈ ಥರ ರೆಡಿಯಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಹಾಗೆಯೇ ನೋಡಿ, ಈಗ ನಾವು ಇದೆಲ್ಲ ಈಗ ರೆಡಿಯಾಗಿದೆ. ಇದಕ್ಕೆ ಒಂದು ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಹಾಗೆ ಟೊಮೆಟೊನೂ ಸಹ ಸೇರಿಸಿದ್ದೀವಿ. ಈಗ ನೋಡಿ, ಟೊಮೆಟೊ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಹಾಗೇ ಫ್ರೈ ಮಾಡ್ಕೊತಾ ಇರಬೇಕು. ನೋಡಿ, ಈಗ ಎಲ್ಲ ಮಿಕ್ಸ್ ಆಗಿದೆ. ಇದನ್ನು ಒಂದು ಎರಡು ನಿಮಿಷ ಹೀಗೇ ಎಲ್ಲ ಮಿಕ್ಸ್ ಮಾಡ್ಕೊತಾ ಇರಬೇಕು. ಅಷ್ಟರಲ್ಲಿ ಇದು ರೆಡಿಯಾಗಿರುತ್ತೆ. ನಾವು ಅಷ್ಟರೊಳಗೆ ಈ ಕಡೆ ನೋಡಿ ಮಂಡಕ್ಕಿನೂ ತಗೊಂಡಿದ್ದೀವಿ. ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ತಗೊಂಡಿದ್ದೀವಿ. ಇದಕ್ಕೆ ಈಗ ಒಂದು ಲೀಟ್ರಷ್ಟು ನೀರನ್ನು ಸಹ ಹಾಕ್ತಾಯಿದ್ದೀವಿ. ನೀರನ್ನು ಹಾಕ್ಬಿಟ್ಟು ಇದನ್ನು ಒಂದು ಎರಡು ನಿಮಿಷ ಹಾಗೇ ಮಿಕ್ಸ್ ಮಾಡಿಕೊಂಡು ಅದು ಸ್ವಲ್ಪ ನೆನಿಬೇಕು. ತುಂಬ ಎಲ್ಲ ನೆನೆಸ್ಬಾರ್ದು, ಒಂದು ಮೀಡಿಯಮ್ ಹಿಂಗೆ ನೆನೆಸ್ಬೇಕು. ನೋಡಿ, ಈಗ ನೆಂದಿದೆ. ನೆಂದಿರ್ತಕ್ಕಂಥ ಮಂಡಕ್ಕಿನ ನೋಡಿ, ಈಗ ನಾವು ಇದನ್ನೆಲ್ಲ ಈ ರೀತಿಯಾಗಿ ಹಿಂಡ್ಬಿಟ್ಟು ಕೈಯಲ್ಲೆಲ್ಲ ಹಿಂಡ್ಬಿಟ್ಟು ಈಗ ಒಂದು ಪ್ಲೇಟ್ಗೆ ಹಾಕಿ ಇಟ್ಕೊಂಡಿದ್ದೀವಿ. ನೋಡಿ, ಈ ಥರ ನಾವು ನೆನೆಸಿರ್ತಕ್ಕಂಥ ಮಂಡಕ್ಕಿ ಈ ರೆಡಿಯಾಗಿದೆ. ತುಂಬ ಎಲ್ಲ ನೆನೆಯೋದಕ್ಕೆ ಹೋಗಬಾರ್ದು, ತುಂಬ ನೈಸ್ ಆಗಿಬಿಡುತ್ತೆ. ಹಾಗೆಯೇ ಈ ಥರ ಉದುರು ಉದುರಾಗಿ ಇರಬೇಕು. ಈ ರೀತಿ ಮೀಡಿಯಮ್ಮಾಗಿ ನೆನೆಸಿ ಇಟ್ಕೊಂಡಿದ್ದೀವಿ. ಹಾಗೆಯೇ ನಾವೀಗ ನೋಡಿ ಈ ಈ ಕಡೆ ನಾವೀಗ ಗೊಜ್ಜಿಗೆ ಎಲ್ಲ ರೆಡಿಯಾಗಿದೆ. ನಾವು ಹಾಕ್ತಾಯಿದ್ದೀವಿ ಒಂದು ಸ್ಪೂನಷ್ಟು ನೈಸ್ ಉಪ್ಪು ಮತ್ತು ಹಾಫ್ ಸ್ಪೂನಷ್ಟು ಅರಿಶಿನ ಪುಡಿ. ಇದನ್ನು ಹಾಕ್ಬಿಟ್ಟು ಈಗ ನೋಡಿ ಒಂದು ಒಂದು ನಿಮಿಷ ಹೀಗೇ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇವಾಗ ಈ ಕಡೆ ಗೊಜ್ಜು ರೆಡಿಯಾಗಿದೆ. ಇದಕ್ಕೆ ನಾವು ನೆನೆಸಿಟ್ಕೊಂಡಿರ್ತಕ್ಕಂಥ ಮಂಡಕ್ಕಿ ನೋಡಿ, ಈಗ ನೆನೆಸಿ ಇಟ್ಕೊಂಡಿದ್ದಲ್ಲ, ಇದನ್ನು ನಾವೀಗ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಒಗ್ಗರಣೆ ಜೊತೆ ಇದನ್ನು ಮಿಕ್ಸ್ ಮಾಡಬೇಕು.
ಹಾಗೆಯೇ ಒಂದು ಎರಡರಿಂದ ಮೂರು ನಿಮಿಷ ಇದನ್ನ ಚೆನ್ನಾಗಿ ಸ್ಟವ್ ಮೇಲೆ ಬಿಸಿ ಇರುವಾಗೇ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಎಲ್ಲ ನೀಟಾಗಿ ಮಿಕ್ಸ್ ಆಗ್ತಾ ಇದೆ. ನೋಡಿ, ಈಗ ಈ ರೀತಿಯಾಗಿ ಎಲ್ಲನೂ ಮಿಕ್ಸ್ ಮಾಡಿ ನಾವು ಇದನ್ನು ಈಗ ಒಂದು ಪ್ಲೇಟ್ಗೆ ಸರ್ವ್ ಮಾಡಿದ್ದೀವಿ. ನೋಡಿ, ಈ ಥರ ಮಂಡಕ್ಕಿ ಒಗ್ಗರಣೆ ರೆಡಿಯಾಗಿದೆ. ಸಂಜೆ ಸ್ನ್ಯಾಕ್ಸ್ಗೆ ಆಗಿರ್ಬೋದು ಅಥವಾ ಬೆಳಗಿನ ಬ್ರೇಕ್ಫಾಸ್ಟ್ಗಾಗಿರ್ಬೋದು ಈಸಿಯಾಗಿ ಐದೇ ನಿಮಿಷಗಳಲ್ಲಿ ರೆಡಿಯಾಗ್ತಕ್ಕಂಥ ಒಂದು ಟಿಫನ್ ಇದು. ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Krishna`s kitchenಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching. Bye.